2 ವರ್ಷಗಳಿಂದ ಪ್ರೀತಿ ಮಾಡ್ತಾ ಇದ್ರು. ಪ್ರೀತಿಯ ಹೆಸರಲ್ಲಿ ಮೋಸ ಮಾಡಿದ ಯುವಕ, ಮನನೊಂದು ನೇಣಿಗೆ ಶರಣಾದ ಯುವತಿ. ಹೌದು, ಇದು ಮೊಳಕಾಲ್ಮೂರು ತಾಲೂಕಿನ ನಾಗಸಮುದ್ರ ಗ್ರಾಮದ ಪರಿಶಿಷ್ಟ ಜಾತಿಯ ಯುವತಿ ಅಂಜಲಿ. ಅದೇ ತಾಲೂಕಿನ ರಾಂಪುರ ಹತ್ತಿರ ಇರುವ ಕೆರೆ ಕೊಂಡಾಪುರ ಗ್ರಾಮದ ಯುವಕ ಭಾರ್ಗವ ರೆಡ್ಡಿ. ಇವರಿಬ್ಬರು 2 ವರ್ಷಗಳಿಂದ ಪರಸ್ಪರ ಪ್ರೀತಿಸುತ್ತಿದ್ದರು. ಇಬ್ಬರು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ರು. ಪರಸ್ಪರ ಪ್ರೀತಿಯಿಂದ ಮದುವೆಯಾಗುತ್ತೇನೆ ಎಂದು ನಂಬಿಸಿದ. ಇತ್ತೀಚೆಗೆ ಯುವತಿಯ ಕ್ಯಾಸ್ಟು ಪರಿಶಿಷ್ಟ ಜಾತಿ ಅಂತೂ ಗೊತ್ತಾಗಿದ್ದೇ ತಡ ಭಾರ್ಗವ ರೆಡ್ಡಿ ಅಂಜಲಿಯನ್ನು ದೂರ ಮಾಡಿದ. ಇದರಿಂದಾಗಿ ಮನನೊಂದು ಅಂಜಲಿ ಮನೆಯಲ್ಲೇ ನೇಣು ಹಾಕಿಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಪ್ರೀತಿಯ ಹೆಸರಲ್ಲಿ ಮೋಸ ಮಾಡಿದ, ಜಾತಿ ಕೇಳಿ ಕೈಬಿಟ್ಟ ಏಡಿ ಭಾರ್ಗವ ರೆಡ್ಡಿ. ಪೊಲೀಸರು ವಿಚಾರಣೆ ನಡೆಸಿ ಕ್ರಮ ಕೈಗೊಂಡರೆ ಅಂಜಲಿಯ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎಂದು ಬಹುಜನರ ಒತ್ತಾಯ.